ಮುಂದಿನ ಮಾತಿಗಾಗಿ ಅಶೋಕ್ ಕುಮಾರ್ ಶೆಟ್ಟಿ ಚೋನಮನೆ, ಆಡಳಿತ ಧರ್ಮದರ್ಶಿಗಳು, ಶ್ರೀ ಕ್ಷೇತ್ರ ಚೋನಮನೆ ಸರ್, ನಿಮ್ಮ ಎರಡು ಮಾತಿಗಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ನನ್ನ ಆರಾಧನಾ ದೇವರಾದಂಥ ಶನೀಶ್ವರನನ್ನು ಮನಸ್ಸಲ್ಲಿ ಸ್ಮರಿಸುತ್ತಾ ಈ ವೇದಿಕೆಯ ಘನಾಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿಯ ಧರ್ಮದರ್ಶಿಗಳಾದಂಥ ಸರ್ಜನ್ ಚಾತ್ರೆ ಹಾಗೂ ವೇದಿಕೆ ಮೇಲಿರುವಂಥ ಗಣ್ಯಾತಿ ಗಣ್ಯರೇ, ಹಾಗೆ ಯಕ್ಷಗಾನ ಕಲಾಭಿಮಾನಿಗಳೇ, ಈ ಊರಿನ ಹಿರಿಯವರೇ, ಇವತ್ತು ಈ ಒಂದು ಕಾರ್ಯಕ್ರಮ choukulamakki ಬಸವನ ಒಂದು ತಿರುಗಾಟದ ಒಂದು ಅನುಭವದ ಮೇಲೆ ಬಸವ ಅನ್ನೋದಕ್ಕಿಂತ ಇದಕ್ಕೆ ಸಂಪೂರ್ಣವಾದಂಥ ಸಹಕಾರ ಕೊಟ್ಟಂಥ ಜಗದೀಶ್ ಪೂಜಾರಿ ಅವರಿಗೆ ವಿಶೇಷವಾಗಿ ನಾವು ಪ್ರೀತಿಪೂರ್ವಕವಾಗಿ ಧನ್ಯವಾದ ಹೇಳಬೇಕು. ಯಾಕೆ ಹೇಳಿದ್ರೆ ತುಂಬ ಇವತ್ತು ಬಸವನನ್ನು ಕಟ್ಟಿಕೊಂಡು ತಿರುಗಿ ಈ ಬಡ ಕಲಾವಿದರನ್ನು ಗೌರವಿಸಬೇಕು ಅನ್ನೋ ಯಾವ ವ್ಯಕ್ತಿ ಹೋರಾಡ್ತಾನೋ ಅವನನ್ನು ಆ ವ್ಯಕ್ತಿಯನ್ನು ನೆನೆಸಿಕೊಳ್ಬೇಕಾದ್ದು ನಮ್ಮ ಮನಸ್ಥಿತಿ. ಅಂತಾಗಿ ಈ ಒಂದು ಬಡ ಕಲಾವಿದರಿಗೆ ಒಂದು ಮಾರ್ಗಸೂಚಿಯಾಗಿ ಹೀಗೆ ಯಾರು ಸಹಕರಿಸ್ತಾರೋ ಅಂಥವರೆಲ್ಲರಿಗೂ ದೇವರು ಆಶೀರ್ವಾದ ಮಾಡಲಿ ಅಂತ ಹೇಳ್ತೇನೆ. ಅದ್ರ ಜೊತೆಗೆ ನಾವು ಯಕ್ಷಗಾನದ ಅನುಭವದಲ್ಲಿ ಕೆಲವೊಂದು ಅರ್ಥ ಮಾಡ್ಕೊಳ್ಬೇಕಾದ ವಿಚಾರಗಳಿದೆ. ಈಗ ಮೊನ್ನೆ ತಾನೇ ಒಂದು ಕಲಾವಿದರಿಗೇನೋ ಬುದ್ಧಿ ಹೇಳುವ ಮಾತು ಬಂತು ಯಕ್ಷಗಾನದಲ್ಲಿ. ಅದು ಸತೀಶ್ ಪಟ್ಲ ಅವ್ರ ಕಾರ್ಯಕ್ರಮದಲ್ಲಿ ಏನೋ ಶನೀಶ್ವರ ಮಹಾತ್ಮೆ ಪ್ರಸಂಗದಲ್ಲಿ ಅಲ್ಲಿ ಸ್ವಲ್ಪ ಹಾಸ್ಯಗಾರನಾದವನು ಇದು ಮಾಡ್ತಾ ಆಡ್ತಾ ಇದ್ದಾನೆ, ಅಂದರೆ ಮುಸ್ಲಿಂ ಆಚರಣೆ ಮಾಡ್ತಾನೆ, ಇದೆಲ್ಲ ಸರಿಯಲ್ಲ, ಕಲಾವಿದರು ತಿದ್ಕೊಳ್ಬೇಕು ಅನ್ನೋದು ಕೆಲವೊಂದು ವಿಚಾರಗಳು ಬರ್ತಾ ಇದೆ. ಆದರೆ ನಾನು ಯಾವುದೇ ಫೇಸ್ಬುಕ್ಕು ವಾಟ್ಸಪ್ ಬರುವವನಲ್ಲ, ನೇರ ತರ್ಕಕ್ಕೆ ಎಷ್ಟು ಬೇಕಾದರೂ ತರ್ಕ ಕೂತ್ಕೊಳ್ಳುವಂಥ ವ್ಯಕ್ತಿ. ಆದರೆ ನಿಜವಾಗಿ ನಾವು ತಿಳ್ಕೊಳ್ಬೇಕಾದ್ದು ಏನಕ್ಕೆ ನಮ್ಮ ಯಕ್ಷಗಾನ ಸಂಪ್ರದಾಯವನ್ನು ಸೃಷ್ಟಿ ಮಾಡಿದ ವ್ಯಕ್ತಿ ಮಹಾಜ್ಞಾನಿ, ಅವರನ್ನು ಮೀರಿ ಮಾತಾಡುವುದು ನಮ್ಮದು ತಪ್ಪು ಅನ್ನೋದು ನಮ್ಮ ಜ್ಞಾನದಲ್ಲಿರಬೇಕು. ಯಾಕಂದರೆ ಯಕ್ಷಗಾನದಲ್ಲಿ ಸಂಪ್ರದಾಯಬದ್ಧವಾದಂಥ ವೇಷಗಳಿಗೆ ಚೌಕಿಯಲ್ಲಿ ಎಡಬಲಗಳಲ್ಲಿ ಸಾಲು ಕೊಟ್ಟರೆ ವಿದೂಷಕ ಅನ್ನುವಂಥ ಹಾಸ್ಯಗಾರನಿಗೆ ಅಡ್ಡ ಪಂಕ್ತಿಯನ್ನು ಕೊಟ್ಟಿದ್ದಾರೆ. ಅಡ್ಡ ಪಂಕ್ತಿ ಯಾಕೆ ಕೊಡ್ತಾರೆ ಕೇಳಿದ್ರೆ, ಯಕ್ಷಗಾನದಲ್ಲಿ ಶೌರ್ಯರಸ ಮತ್ತು ದುಃಖರಸ ಮತ್ತು ಪ್ರೇಮರಸಗಳು ವಿಶೇಷವಾಗಿ ಪ್ರಕಟ ಆಗ್ತಾ ಇರ್ತದೆ. ಆ ಸಂದರ್ಭದಲ್ಲಿ ಮನುಷ್ಯನ ಮನಸ್ಸಿಗೆ ನೋವಿದ್ದಲ್ಲಿ ಸ್ವಲ್ಪ ನಗು ಬರಲಿ ಅಂತೇಳಿ ಪ್ರತ್ಯೇಕ ಅಳವಡಿಸುವಂಥದ್ದು. ಅದನ್ನು ವಿಶೇಷವಾಗಿ ನಾವು ತಿದ್ಕೊಳ್ಬೇಕು, ಕಲಾವಿದರಿಗೆ ಬುದ್ಧಿ ಹೇಳಬೇಕು, ಇದನ್ನೆಲ್ಲ ಮಾಡುವಂಥದ್ದು ಯಕ್ಷಗಾನದಲ್ಲ. ಯಾಕಂದರೆ ವಿದೂಷಕ ಅನ್ನೋದ್ರೆ ಹಾಸ್ಯಗಾರ ನಗಿಸುವುದಕ್ಕಾಗಿ ಬಳಸುವಂಥ ಶಬ್ದಗಳು ಅಲ್ಲಿ ಜಾತಿ ಬರೋದಿಲ್ಲ, ಸಮಯ ಸಂದರ್ಭಗಳಲ್ಲ. ವಿದೂಷಕನ ವಿಷಯ ಪ್ರತ್ಯೇಕವ, ಅದರಿಂದನೇ ನಾವು ಅಡ್ಡಪಂಕ್ತಿಯನ್ನು ಚೌಕಿಯಲ್ಲಿ ವಿದೂಷಕನಿಗೆ ಕೊಟ್ಟಿದ್ದೇವೆ. ಹಾಗೆ ಯಕ್ಷಗಾನ ಅನ್ನೋದು ಸಂಪ್ರದಾಯಬದ್ಧವಾಗಿದೆ. ಅದೇ ನೋಡಿ, ಹಾಸ್ಯಗಾರನವನು ಹಾಸ್ಯ ಮಾಡುವ ವ್ಯಕ್ತಿ ಎಷ್ಟೆಷ್ಟೋ ಅಭಿನಯ ತೋರಿಸಿ, ನಾನು WF ಮಾಡ್ದ, ಬೇರೆ ಬೇರೆ ವ್ಯಂಗ್ಯ ಮಾಡ್ದ. ಹೆಚ್ಚಾಗಿ ದೇವಿ ಮಹಾತ್ಮೆಯಲ್ಲಿ ಮಾಲಿನಿ ಹತ್ರ ಬಂದ್ಕೊಂಡು ಅಮ್ಮ ನಾನು ನಿಮ್ಮ ಗಂಡ ಅಂತಾನೆ. ಹಾಗಾದರೆ ನಿಜವಾದ ಮಾಲಿನಿ ಎದುರು ಒಬ್ಬ ದೂತ ಬಂದ್ಕೊಂಡು ನಿಮ್ಮ ಗಂಡ ಅಂದರೆ ಸಾಧ್ಯ ಉಂಟ ಹೇಳಲಿಕ್ಕೆ? ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಸೂಕ್ಷ್ಮ ಜ್ಞಾನದಲ್ಲಿ ಭೀಮನೆದುರು ದೂತ ಬಂದ್ಕೊಂಡು ನಾನು ನಿನ್ನ ಅಪ್ಪ ಅಂತಾನೆ, ಅದನ್ನೆಲ್ಲ ಹೇಳುವುದು ಹಾಸ್ಯರಸ ಸಾಹಿತ್ಯ ಬಿಟ್ಟರೆ ನಿಜವಾದ ಆ ಸಂದರ್ಭದ ರಸಗಳಲ್ಲ. ಇದನ್ನೆಲ್ಲ ನಾವು ದೊಡ್ಡದು ಮಾಡಬಾರ್ದು. ಯಕ್ಷಗಾನ ಅನ್ನೋದು ಕಲಾವಿದರು ಮಹಾ ವ್ಯಕ್ತಿಗಳು. ನೋಡಿ, ಇಲ್ಲಿ ಸನ್ಮಾನಿತಂಥ ವ್ಯಕ್ತಿಗಳು ದೊಡ್ಡ ವಿದ್ಯಾವಂತರಲ್ಲ, ಬುದ್ಧಿವಂತರಲ್ಲ, ಆದ್ರೆ ಆ ಗೆಜ್ಜೆ ಕಟ್ಟಿ ಚೌಕಿ ರಂಗಸ್ಥಳದಲ್ಲಿ ಕುಣಿದ್ರು ಅಂತಾದರೆ ಅವರಿಗೆ ಮಾತಾಡಿ ಅಂದ್ರೆ ಒಂದು ಮಾತಾಡಲಿಕ್ಕೂ ಬರಲಿಲ್ಲ ಅವರಿಗೆ ಭಾಷಣದಲ್ಲಿ. ರಂಗಸ್ಥಳದಲ್ಲಿ ಅವರು ಮಾಡುವ ಮಾತು ಯಾರಿಗೂ ಮಾತಾಡ್ಲಿಕ್ಕೆ ಬರೋದಿಲ್ಲ. ಎಂತೆಂಥ ವಿದ್ಯಾವಂತರು, ಡಾಕ್ಟ್ರು, ಲಾಯರು, ಇಂಜಿನಿಯರ್ಗಳೆಲ್ಲ ಅವ್ರ ಮಾತನ್ನು ಕೇಳಿ ಆಶ್ಚರ್ಯ ಪಡ್ತಾರೆ. ಇದು ಯಕ್ಷಗಾನದ ಕಲೆ, ಇದು ದಕ್ಷಿಣ ಕನ್ನಡದ ಗಂಡು ಕಲೆ ಎನ್ನುವುದನ್ನು ನಾವು ಹೊಗಳಬೇಕೇ ಬಿಟ್ಟರೆ ಯಕ್ಷಗಾನದಲ್ಲಿ ತಪ್ಪು ಹುಡುಕೋದು ಮೂರ್ಖತನ ಅನ್ನೋದನ್ನು ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ.